ಬಸವ ವಸತಿ ಅಂಬೇಡ್ಕರ್ ವಸತಿ ಯೋಜನೆಯಡಿ ಫಲಾನುಭವಿಗಳ ಆಯ್ಕೆ. 2022-23ನೇ ಸಾಲಿನ ಬಸವ ವಸತಿ ಹಾಗೂ ಅಂಬೇಡ್ಕರ್ ವಸತಿ ಯೋಜನೆಗಳ ಹೆಚ್ಚುವರಿ ಫಲಾನುಭವಿಗಳ ಆಯ್ಕೆಯನ್ನು ಗುರುವಾರ ಕವಡಿಮಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆಯಲ್ಲಿ ಮಾಡಲಾಯಿತು. ಬಸವ ವಸತಿ ಯೋಜನೆಯ ಹೆಚ್ಚುವರಿಯಲ್ಲಿ 15 ಮನೆಗಳ ಫಲಾನುಭವಿಗಳ ಆಯ್ಕೆ ಹಾಗೂ ಅಂಬೇಡ್ಕರ್ ಆವಾಸ ಯೋಜನೆ ಹೆಚ್ಚುವರಿಯಲ್ಲಿ 3 ಫಲಾನುಭವಿಗಳ ಆಯ್ಕೆಯನ್ನ ಗ್ರಾಮಸಭೆಯಲ್ಲಿ ಕೈ ಎತ್ತುವ ಮೂಲಕ ಆಯ್ಕೆ ಮಾಡಲಾಯಿತು. ಪಿಡಿಒ ಪಿಎಸ್ ಕಸನಕ್ಕಿ ಮಾತನಾಡಿ, ಸರ್ಕಾರದ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವಲ್ಲಿ ಸ್ಥಳೀಯರ ಸಹಕಾರ ಮುಖ್ಯವಾಗುತ್ತದೆ. ಆಯ್ಕೆ ಮಾಡಲಾದ ಫಲಾನುಭವಿಗಳು ಸಕಾಲದಲ್ಲಿ ಮನೆಗಳನ್ನು ಕಟ್ಟಿಕೊಳ್ಳಬೇಕು ಎಂದರು.
21-22ನೇ ಸಾಲಿನಲ್ಲಿ ಬಸವವಸತಿ ಯೋಜನೆಯಲ್ಲಿ ಸುಮಾರು 153 ಮನೆಗಳು, 165, 153 ಮನೆಗಳ ಆಯ್ಕೆ ಆಗ್ಯಾವು. ಎಲ್ಲ ವರ್ಕ್ ಆರ್ಡರ್ನು ಕೊಟ್ಟೈತಿ. ಬಟ್ ಆದರೂ ಸಹಿತ ಇಲ್ಲಿವರೆಗೆ ಕೇವಲ ಒಂದು 35ರಿಂದ 40 ಮನೆಗಳು ಮಾತ್ರ ಸ್ಟಾರ್ಟ್ ಆಗ್ಯಾವ. ಉಳ್ಕಾದ್ರೆ ಯಾರು ಮನಿನ ಕಟ್ಕೊಂಡಿಲ್ಲ, ಮತ್ತೆ ಹಂಗೆ ಮನಿ ಬೇಕಂತಾರೆ. ಇನ್ನು ಅದೇ ರೀತಿಯಾಗಿ ಇನ್ನೊಂದು ಹೇಳ್ಬೇಕಂದ್ರ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿ ತಾವ್ ಯಾರು ವರಿ ಮಾಡ್ಕೋಬೇಡ್ರಿ. ಸುಮಾರು ನಮ್ಮ ಗ್ರಾಮ ಪಂಚಾಯತಿಗೆ 145 ಟಾರ್ಗೆಟ್ ಕೊಟ್ಟಾರ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ. ಆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅದಕ್ಕೆ ಯಾವುದೇ ಗ್ರಾಮ ಸಭೆಗಳ ಒಂದು ಅವಶ್ಯಕತೆ ಇಲ್ಲ. ನೇರವಾಗಿ ಆ ಫಲಾನುಭವಿ ಹೆಸರು ಸಹಿತ ನಾನು ಹೇಳ್ತೀನಿ ಇಲ್ಲಿ. ತಾವು ಹೋಗಿ ಆಲ್ರೆಡಿ ಫಲಾನುಭವಿ ಡಾಕ್ಯುಮೆಂಟ್ಸ್ ಕೊಡೋದ್ರೆ ಸಹಿತ ಕೊಡ್ತಾ ಇಲ್ಲ. ಡಾಕ್ಯುಮೆಂಟ್ಸ್ ಕೊಟ್ರಂದ್ರೆ ಏನಪ್ಪಾ ಅಂದ್ರೆ ಎಂಟ್ರಿ ಮಾಡ್ಕೊಂಡು ನೇರವಾಗಿ GPS ಮಾಡ್ತೈತಿ. ಅದು ಪ್ರಧಾನಮಂತ್ರಿ ಕೇಂದ್ರ ಸರ್ಕಾರದ ಒಂದು ಯೋಜನೆ. ಈಗ ಇವತ್ತು ನಮ್ಮ ಗ್ರಾಮ ಪಂಚಾಯತಿಗೆ ಬಸವವಸತಿ ಯೋಜನೆಯಡಿ 15 ಗುರಿಗಳನ್ನು ನೀಡ್ಯಾರ. ಅದೇ ರೀತಿಯಾಗಿ ಡಾಕ್ಟರ್ BR Ambedkar ವಸತಿ ಯೋಜನೆಯಲ್ಲಿ ಕೇವಲ 3 ಗುರಿಗಳನ್ನು ನೀಡ್ಯಾರ. ಡಾಕ್ಟರ್ BR Ambedkar Awas ವಸತಿ ಯೋಜನೆ ಏನಪ್ಪಾ ಅಂದ್ರೆ ನಾವು SC ST ಜನಾಂಗಕ್ಕೆ ಒಂದು ಫಲಾನುಭವಿಗಳನ್ನ ಆಯ್ಕೆ ಮಾಡಬೇಕಾಕೈತಿ. ನಾವು ಸುಮಾರು ಒಂದು ಸರ್ವೆ ಮಾಡಿಕೊಂಡು ಕೆಲವೊಂದು ಗ್ರಾಮ ಪಂಚಾಯತಿಗೆ ನಮಗ ಮನಿ ಇಲ್ಲ, ನಮಗ ಮನಿಗಳ ಬೇಕಂತೇಳಿ ಒಂದು ವಾರ್ಡ್ ಸಭೆಯಲ್ಲಿ ಫಲಾನುಭವಿಗಳ ತಮ್ಮ ಹೆಸರನ್ನು ಕೊಟ್ಟಂತ ಫಲಾನುಭವಿಗಳೇನಪ್ಪ ಅಂದ್ರ ಅವ್ರಿಗೆ ಅವಶ್ಯಕತೆ ಐತಿ, ನಮಗೆ ಮನಿ ಬೇಕಂತೇಳಿ ಅರ್ಜಿ ಕೊಟ್ಟ ಅಂತ ಒಂದು ಫಲಾನುಭವಿಗಳನ್ನ ನಾ ಸಭೆಯ ಮುಂದಿಡ್ತೇನೆ. ಅವು ಜೆನ್ಯೂನ್ ಫಲಾನುಭವಿ, ಆಹಾರ ಫಲಾನುಭವಿಗಳು. ಆಹಾರ ಫಲಾನುಭವಿಗಳದಾರ. ಆಹಾರ ಫಲಾನುಭವಿಗಳ ಆಹಾರ ಏನಪ್ಪಾ ಅಂದ್ರೆ ತಾವು ಎಸ್ ಅನ್ಬೋದು, ಇಲ್ರಿ ಆಹಾರ ಇವ್ರಿಗಿಂತ ಇನ್ನೊಬ್ಬರು ಇವ್ರ ಆಹಾರ ಅದಾರ, ಇಂಥ ಫಲಾನುಭವಿಗಳನ್ನ ಸೇರ್ಸ್ರಿ ಅಂತ ತಾವು ಹೇಳ್ಬೋದು. ಆ ಮೊದಲ ಎಸ್ಸಿ ಫಲಾನುಭವಿಗಳು ಸಹಕರಿಸ್ಬೇಕು. ಯಾಕಂದ್ರೆ ಟಾರ್ಗೆಟ್ ಇರ್ಲಿಕ್ಕಂದ್ರೆ ನಾವು ಏನ್ ಮಾಡಕ್ಕಾಗಲ್ಲ. ಇನ್ನ SC ಜನಾಂಗದ ಫಲಾನುಭವಿಗಳನ್ನ ಜನರಲ್ ತಗೊಳಕ್ ಅವಕಾಶ ಇತ್ತು, ನಾವು ತಗೊಂಡ್ಬಿಡ್ತಿದ್ದೆವು ಬಸವಸ್ತಿ ಒಳಗನೆ SC. But ಹಂಗ ಅವಕಾಶ ಕೊಟ್ಟಿಲ್ಲ, ಹೀಗಾಗಿ ನಮ್ಗೆ ಅಲ್ಲಿಂದ ತಗೊಳಕ್ಕಾಗಲ್ಲ. ಹೀಗಾಗಿ ಕೇವಲ 3 ಫಲಾನುಭವಿಗಳು ಮಾತ್ರ ಆಯ್ಕೆ ಮಾಡ್ಬೇಕಾಗೈತಿ. ಯಾಕಂದ್ರ ಮನೆಗಳ ಮತ್ತ ಅಬ್ಜೆಕ್ಷನ್ ಇಲ್ರಿ ಇದ್ರಾಗ. ಆಲ್ಮೋಸ್ಟ್ ಈಗ ನಾವು ಆಯ್ಕೆ ಮಾಡಿದಂತ ಫಲಾನುಭವಿಗಳು ಅರ್ಹ ಫಲಾನುಭವಿಗಳು ಅದಾರ. ಆಹಾರ ಇರ್ಲಿಲ್ರಿ ಅಂತಂದ್ರ, ಇಲ್ಲ ಅಂತಂದ್ರ ಅದಕ್ಕಿಂತ ಆಹಾರ ಇದ್ರಪ್ಪ ಅಂದ್ರ ನಾವು ತಗೋಬೋದು. ಇನ್ನು ಈ ಫಲಾನುಭವಿಗಳ ಆಯ್ಕೆ ಆದ ಅದ್ರಾಗ ಏನಾದ್ರೂ ಅನಾರ ಕಂಡು ಬಂದ್ರ ಹಿಂದ್ ಮನಿ ತವ ಹಿಂದ್ ಮನಿ ಹಾಕ್ರ ಅಲ್ಲನೆ ಫಿಲ್ಟರ್ ಮಾಡಿ ಹಿಂದ್ ಮನಿ ತವ ಏನಪ್ಪ ಅಂದ್ರ ನಿರ್ದಾಕ್ಷಿಣ್ಯ ಆ ಫಲಾನುಭವಿಗಳನ್ನ ನಾವು ಕೈ ಬಿಡಬೇಕಾಗ್ತದೆ.
ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಕುಂತಲಾ ಹಂಡ್ರಗಲ್, ಉಪಾಧ್ಯಕ್ಷೆ ಶ್ರೀದೇವಿ ಬರಾದಾರ್, ಜಯಶ್ರೀ ವಲಿಕಾರ್, ಶರಣಮ್ಮ ಮರ್ಗಲದಿನ್ನಿ, ನೀಲಮ್ಮ ಚಲವಾದಿ, ಸಿದ್ದರಾಮಯ್ಯ ಗುರುವಿನ, ದ್ಯಾವಪ್ಪ ಹುನ್ಶಾಳ್, ಮುಖಂಡರಾದ ರಾಮಣ್ಣ ರಾಜನಾಳ್ ಸೇರಿದಂತೆ ಕಾರ್ಯದರ್ಶಿ ಎಆರ್ ಕೊರ್ಬೇರ್, ಸಿಬ್ಬಂದಿಗಳಾದ ಡಿಬಿ ವಾಲಿಕಾರ್, ವೀರಯ್ಯ ಹಿರೇಮಠ್ ಹಾಗೂ ಕವಡಿಮಟ್ಟಿ, ಶಿರೋಳ, ಜಲಪುರ, ಸರೂರು, ಸರೂರು ಎಲ್ಟಿ ಗ್ರಾಮಸ್ಥರು ಭಾಗವಹಿಸಿದ್ದರು.